ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ, AMC ಕುಕ್ವೇರಿಂದ ಮುದ್ದೆ ಮತ್ತು ಪಪ್ಪು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಕ್ಯಾಶುವಲಾಗಿ ಅಂದರೆ ಯೂಶ್ವಲಿ ಮನೆಯಲ್ಲಿ ಏನು ಮಾಡ್ಕೊತೀವಿ ಅದನ್ನೇ ಮಾಡಿ ತೋರಿಸ್ತಾ ಇದ್ದೀವಿ. ಯಾಕಂತಂದರೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ ಎಷ್ಟು ಮೆಷರ್ಮೆಂಟು, ಅಂದರೆ ಡಿಫ್ರೆಂಟಾಗಿ ನೋಡ್ತಾರೆ. ಅಂದರೆ ಒಂದು ಹೊಸ ವೆಸಲ್ ಏನಾದ್ರು ತೊಗೊಂಡ್ರೆ ಡಿಫ್ರೆಂಟಾಗಿ ನೋಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಯೂಶ್ವಲಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಈಸಿಯಾಗಿ ತೋರಿಸ್ತಾ ಇದ್ದೀವಿ, ಈಸಿ ಮೆಥಡಾಗಿ. ಬನ್ನಿ ಕ್ವಿಕ್ಕಾಗಿ ರೆಸಿಪಿನ ನೋಡ್ಕೊಳ್ಳೋಣ.
ಇವಾಗ ಸಾಂಬಾರು ಮಾಡೋದಕ್ಕೆ ಮಾಮೂಲಿ ಬೇಳೆ ಸಾಂಬಾರು ರೆಗ್ಯುಲರಾಗಿ ಮಾಡೋದಕ್ಕೆ ಬೇಳೆ ಸೊಪ್ಪು ತೊಗೊಂಡಿದ್ದೀನಿ, ಪಾಲಕ್ ಸೊಪ್ಪು, ಈರುಳ್ಳಿ, ಟೊಮೆಟೊ ಮತ್ತು ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಇದು ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಇದು ಉಪ್ಪು. ಇಷ್ಟು ಸಾಮಾನು ಬೇಕಾಗುತ್ತೆ. ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಇದು 20 ಹೈ ಸಾಮಾನ್ಯವಾಗಿ ಒಂದು 2ರಿಂದ 4 ಜನಕ್ಕೆ ಆರಾಮಾಗಿ ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ನಿಮಗೆ ಯೂಸ್ ಆಗುತ್ತೆ. ಇದು ಒಂಥರ ಯೂನಿವರ್ಸ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇವಾಗ ನಾನು ಇದಕ್ಕೆ ಡೈರೆಕ್ಟಾಗಿ ಬೇಳೆ ಹಾಕ್ತೀನಿ. ಇವತ್ತು 6 ವೀಕ್ ಯೂಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ. ಸೊಪ್ಪು ನೀವು ಬೇಕು ಅಂತಂದರೆ ಬರೀ ಬೇಳೆನೇ ಫಸ್ಟು ಬೇಯಿಸ್ಕೊಂಡು, ತುಂಬ ಬೇಳೆ ನುಣ್ಣಗೆ ಹಾಕಬೇಕು ಅಂದರೆ ಬರೀ ಬೇಳೆನೇ ಬೇಯಿಸ್ಕೊಂಡು ಕೂಡ ಮಾಡ್ಬೋದು. ಬೇಳೆ ನುಣ್ಣಗೆ ಹಾಕೋದು ಬೇಡ ಅಂತಂದರೆ ಈ ರೀತಿ ಒಟ್ಟಿಗೆ ಹಾಕ್ಕೋಬೋದು. ನಾನು ಆಮೇಲೆ ಹಾಕ್ತೀನಿ ಹುಣಸೆಹಣ್ಣು ಮತ್ತು ಉಪ್ಪನ್ನು, ಅವೆರಡು ಕೊನೆ ನಾನು ಹಾಕ್ತೀನಿ. ಇದು ಖಾರ ನಿಮ್ಗೆ ಬೇಕಾದಾಗೆ ನೀವು ಖಾರನ ನೀವು ಉಪಯೋಗಿಸ್ಕೋಬೋದು. ನೀರು ನಾನು ಸ್ವಲ್ಪನೇ ಹಾಕ್ತೀನಿ ಬೇಳೆ ಬೇಯೋದಕ್ಕಷ್ಟೇ, ಯಾಕಂದರೆ ಟೊಮೆಟೊ, ಈರುಳ್ಳಿ, ಸೊಪ್ಪಲ್ಲಿ ಎಲ್ಲದರಲ್ಲೂ ನೀರು ಬಿಡೋದ್ರಿಂದ ಮತ್ತು ನಮ್ಮ ಪಾತ್ರೆ ಸ್ಪೆಷಲಲ್ಲೂ ಕೂಡ ರಿಟೈನ್ ಆಗೋದ್ರಿಂದ ನೀರು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪನೇ ಹಾಕ್ತೀನಿ. ಬೇಕಾದರೆ ಆಮೇಲೆ ಹುಣಸೆಹಣ್ಣು ಹಾಕಬೇಕಾದ್ರೆ ಸ್ವಲ್ಪ ನೀರನ್ನ ನೋಡಿ ಹಾಕ್ಕೋಬೋದು, ನಿಮ್ಮ ಕನ್ಸಿಸ್ಟೆನ್ಸಿ ಇದು ಮಾಡ್ಬೇಕಾದ್ರೆ. ಇದು ಸಿಕ್ವಿಕ್ಕು, ಇದು ನಿಮಗೆ ಗೊತ್ತೇ ಇದೆ ಈಗ ಆಲ್ರೆಡಿ, ಆದರೂ ಒಂದ್ಸರಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಸೇಫ್ಟಿ ವಾಲ್ಸ್ ಬರುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಬಸ್ಟ್ ಆಗೋಕ್ಕೆ ನಿಮಗೆ ಏನು ಬಟನ್ಸ್ ಇಲ್ಲ ಪ್ರೆಷರ್ ಕುಕ್ಕರಲ್ಲಿ ಇದ್ದ ಹಾಗೆ. ಮತ್ತು ಇಲ್ಲಿ ಸೇಫ್ಟಿ ವಾಲ್ಸ್ ಬರುತ್ತೆ, 1 2 3 4 4 ಸೇಫ್ಟಿ ವಾಲ್ಸ್ ಬರುತ್ತೆ. ಈ ಗ್ಯಾಸ್ಕೆಟ್ ಬರುತ್ತೆ. ನಾವು ಕುಕ್ಕರಲ್ಲಿ ಸಾಮಾನ್ಯ ಉಲ್ಟಾ ಹಾಕ್ತೀವಿ ಪ್ರೆಷರ್ ಕುಕ್ಕರಲ್ಲಿ, ಆದರೆ ಇದರಲ್ಲಿ ಈ ರೀತಿ ಓಪನ್ ಇರೋದ್ ಮೇಲೆ ಬರುತ್ತೆ. ಮತ್ತು ಇದನ್ನು ಕ್ಲೀನಿಂಗ್ ಪರ್ಪಸ್ಗೆ ಇಷ್ಟನ್ನು ತೆಗಿಬೋದು. ಇದನ್ನು ಹಾಕಿದ್ಮೇಲೆ ಇಲ್ಲಿ ಇದು ಪ್ರೆಷರ್ ರಿಲೀಸ್ ಬಟನ್, ಇದು ಲಾಕ್ ಬಟನ್ ಬರುತ್ತೆ. ಸೊ ಇದನ್ನು ನಮ್ಮ ಕಡೆಗೆ ಇರಬೇಕು ಯಾವಾಗಲೂ ಅಷ್ಟೇ. ನೋಡಿ, ಈಗ ನಾನು ಈ ಕ್ಯಾಮ್ರಾ ಕಡೆಗೆ ತೋರಿಸ್ತೀನಿ. ಈ ಥರ ಹಾಕಿ ಲೈಟಾಗಿ ಈ ಥರ ಪ್ರೆಸ್ ಮಾಡಿ ಕ್ಲೋಸ್ ಮಾಡಿದ್ರೆ ಇದು ಕ್ಲೋಸ್ ಆಗುತ್ತೆ. ಮತ್ತು ನಾವು ಆಡಿಯೋ ಥರಮ್ನ ಫಿಕ್ಸ್ ಮಾಡೋಕ್ಕೆ ಆಡಿಯೋ ಥರಮ್ ಕೂಡ ಅಷ್ಟೇ.
ಫಿಕ್ಸ್ ಆಗಿರತ್ತೆ.
ನೋಡಿ, ಇದು ಫುಲ್ ಫಿಕ್ಸ್ ಆಗಿದೆ, ಲಾಕ್ ಆಯ್ತು ಇದು. ಮತ್ತು ಆಡಿಯೋ ಥರ್ಮ್ನ ಫಿಕ್ಸ್ ಮಾಡ್ತೀನಿ. ಆಡಿಯೋ ಥರ್ಮ್ ಬಗ್ಗೆನೂ ಗೊತ್ತಿದೆ ನಿಮಗೆ ಆಲ್ರೆಡಿ. ಇದು ಯಾವುದಾದ್ರೂ 3 ಬಟನಲ್ಲಿ 1 ಬಟನ್ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಮತ್ತು ಇದ್ರ ಮೇಲೆ ನೋಡಿ AMC ಮತ್ತು EMC diagonal opposite ಇಟ್ಟರೆ ಕ್ಲೀನಾಗಿ ಪ್ರೆಸ್ ಆಗುತ್ತೆ. ಮತ್ತು ಅದೇ ಇದನ್ನು ಪ್ರೆಸ್ ಮಾಡಿದಾಗ ಸಾಫ್ಟ್ ಬಂತು. ನಾನು ಸಾಫ್ಟ್ ಅಂದರೆ ಬರೀ ರೈಸ್ ಐಟಮ್ಸ್ಗೆ. ಈಗ ಬೇಳೆ ಇಟ್ಟಿರೋದ್ರಿಂದ ಟರ್ಬೋ ಇಟ್ಟು ನಾನು ಪ್ಲಸ್ನ ಪ್ರೆಸ್ ಮಾಡಿದ್ರೆ ಡಿಫಾಲ್ಟ್ 10 ಮಿನಿಟ್ಸ್ ಬರುತ್ತೆ. ಅದನ್ನು ಮೈನಸ್ ಮಾಡ್ಕೊಂಡು ಹೋದರೆ ನಮಗೆ 2 ಮಿನಿಟ್ಸ್ ಸಾಕು. ಅಂದರೆ ಎಲ್ಲ ಮಿಕ್ಸ್ ಹಾಕಿದ್ರೆ 2 ಮಿನಿಟ್ಸ್ ಸಾಕು. ಬರೀ ಬೇಳೆ ಆದರೆ 1 ಮಿನಿಟೇ ಸಾಕಾಗತ್ತೆ. ಈಗ ಸ್ಟವ್ ಆನ್ ಮಾಡೋಣ. ಅಂದರೆ ಟರ್ಬೋಗ್ ಬಂದು ನೀಡಲ್ ಬಂದು, ಇದು ನೀಡಲ್ ಇಲ್ಲಿದೆ ನೋಡಿ, ಈ ನೀಡಲ್ ಇಲ್ಲಿಂದ ಬಂದು ಟರ್ಬೋಗ್, ಇಲ್ಲಿ ಟರ್ಬೋಗ್ ಬಂದು 1-2 ಮಿನಿಟ್ಸಲ್ಲಿ ಇದು ಬೀಪ್ ಸೌಂಡ್ ಬರುತ್ತೆ.
ಓಕೆ.
ಟರ್ಬೋಗ್ ಬಂದಿದೆ ನೋಡಿ, ಮೈನಸ್ ಸಿಂಬಲ್ ತೋರಿಸ್ತಾ ಇದೆ. ಟರ್ಬೋ ಬಂದು ನಿಮ್ಗೀಗ 2 ಮಿನಿಟ್ಸ್ಗೆ ಆಗುತ್ತೆ. ಇದು ಸೌಂಡ್ ಏನಕ್ಕೆ ಬರ್ತಾ ಇದೆ ಮತ್ತು ಮೈನಸ್ ಏನಕ್ಕೆ ಬರ್ತಾ ಇದೆ ಅಂದರೆ ಸಿಮ್ ಮಾಡಿ ಅಂತ, ಅಂದರೆ ಇಷ್ಟು ಫ್ಲೇಮು ಬೇಡ ಅಂತ. ನಮ್ಮದು ಲೋ ಸ್ಲಿಮ್ಮಲ್ಲೇ ಆಗುತ್ತೆ ಅಂತ ಗೊತ್ತಲ್ಲ ನಿಮಗೆ, ಇಷ್ಟು ಹುರಿನೂ ಬೇಡ ಅಂತಲೇ ಸಿಮ್ ಮಾಡಿ ಕೇಳ್ತಾ ಇದೆ. ಸೊ ನಾವು ಇನ್ನೂ ಸಿಮ್ ಮಾಡೋದಕ್ಕಾಗಲ್ಲ, ಆಲ್ರೆಡಿ ಮಾಡಿದ್ದೀನಿ. ಅದರಿಂದ ಯಾವ್ದಾದ್ರು ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸೌಂಡ್ ನಿಲ್ಲುತ್ತೆ. 2 ಮಿನಿಟ್ಸ್ಗೆ ನಿಮಗೆ ಬೀಪ್ ಸೌಂಡ್ ಬರುತ್ತೆ, 0 0 ಬಂದು ಗೊತ್ತಾಗುತ್ತೆ. ನೋಡಿ, ಇದು 0 0 ಬಂದು ನಿಮಗೆ ಬೀಪ್ ಸೌಂಡ್ ಬರ್ತಾ ಇದೆ. ಮತ್ತೆ ನಾನು ಈ ತಕ್ಷಣ ಆಫ್ ಮಾಡಿಲ್ಲ ಅಂದ್ರೆ ನೋಡಿ ಇದು ಸ್ಟೀಮ್ ಆಚೆ ಬರುತ್ತೆ. ಬಟ್ ಏನಂದ್ರೆ ಇದು ಪ್ರೆಷರ್ನ ಇಟ್ಕೊಳ್ದೇ ಇರೋದ್ರಿಂದ ಸ್ಟೀಮ್ ಆಚೆ ಬರುತ್ತೆ. ನಾವು ಸ್ಟವ್ ಆಫ್ ಮಾಡ್ತೀನಿ. ಜೊತೆಗೆ ಇದನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಇಲ್ಲಿ ನೋಡಿ, ಇದು ಇಲ್ಲಿ ಎಂಡ್ವರೆಗೂ ಬಂದಿದೆಯಲ್ಲ. ಇವಾಗ ಎನಿ ಹಾರ್ಡ್ ಬೇಳೆ ಕಾಳುಗಳಾಗ್ಬೋದು, ಮಟನ್ ಆಗ್ಬೋದು, ನೀವು ಬೇಯಿಸ್ಬೇಕಾದ್ರೆ ಇದು ಟರ್ಬೋಗೆ ಎಂಡ್ವರೆಗೂ ಬರುತ್ತೆ. ನೀವು ಮ್ಯಾನ್ಯಲಿ ನೋಡ್ಬೇಕಾದ್ರೂ ಕೂಡ ಇದು ಲಾಸ್ಟ್ ಬಂದಾಗ ನೀವು ಆಫ್ ಮಾಡಿದ್ರೆ ಸಾಕು. ಮತ್ತೆ ಇದು ಸ್ಟೀಮ್ ಆಚೆ ಬರುತ್ತೆ, ಗೊತ್ತಾಗುತ್ತೆ. ಇದು ಕೂಲ್ ಆಗೋಕ್ಕೆ ಒಂದು 5 to 10 minutes ತಗೊಳತ್ತೆ. ಅಲ್ಲಿವರೆಗೂ ಇದನ್ನ ಒಂದು ಪಕ್ಕಕ್ಕೆ ಇಡೋಣ. ನೋಡಿ, ಇದು ಕೋಸ್ಟರ್ ಥರ ಯೂಸ್ ಮಾಡ್ಬೋದು ಅಂತ ನಿಮ್ಗೆ ತೋರಿಸಿದ್ನಲ್ಲ, ಇದು ಇದ್ರದ್ದೇ 20 ಲೀಟರ್ದು, ಅದ್ರ ಮೇಲೆ ಇಟ್ಟಿರ್ತೀನಿ. ಈಗ ತಣ್ಣಗಾಗಿದೆ. ತಣ್ಣಗಾಗಿದೆ ಅಂದರೆ ನಿಮಗೆ ನೀಡಲ್ಲು ನೋಡಿ ಬ್ಯಾಕ್ ಬಂದಿದೆ, ಇಲ್ಲಿವರೆಗೂ ಬಂದಿರುತ್ತೆ. ಅಕಸ್ಮಾತ್ ಅದು ನಿಮಗೆ ತಕ್ಷಣಕ್ಕೆ ಗೊತ್ತಾಗಲಿಲ್ಲ ಫಸ್ಟ್ ಫಸ್ಟ್ ಟೈಮ್ ಅಂದರೆ ನೀವು ಇದನ್ನು ಪ್ರೆಸ್ ಮಾಡಿದ್ರೆ ಸ್ಟೀಮ್ ಆಚೆ ಬರಲ್ಲ, ಅವಾಗ ಗೊತ್ತಾಗುತ್ತೆ. ಸ್ಟೀಮ್ ಆಚೆ ಒಳಗಡೆ ಇರೋವರೆಗೂ ಇದು ಲಾಕ್ ಓಪನ್ ಆಗಲ್ಲ. ಈಗ ಸ್ಟೀಮ್ ಇಲ್ಲದೆ ಇರೋದ್ರಿಂದ ಇದು ಲಾಕ್ ಓಪನ್ ಆಗುತ್ತೆ.
ನೋಡಿ, ನೀರು ನಾನು ಸ್ವಲ್ಪನೇ ಹಾಕಿದ್ದು, ನೀರು ಹಾಗೇ ಇದೆ.
ಹೌದು,
ಅಂದರೆ ತರಕಾರಿನೂ ಸೊಪ್ಪು ನೀರು ಬಿಟ್ಕೊಂಡಂತಾಗಿದೆ,
ಬೇಳೆನೂ ಬೆಂದಿದೆ.
ಬೆಂದೋಗಿದೆ ನೋಡಿ, ಕ್ಲೀನಾಗಿ ಬೆಂದೋಗಿದೆ.
ಅಂದರೆ ಸೌಟಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು.
ಅಂದರೆ ನೋಡೋದಕ್ಕೆ ನಿಮಗೆ ಅದು ನೋಡೋಕೆ ಹಾಗೆ ಕಾಣಿಸುತ್ತೆ ನೋಡಿ. ಸೌಟಲ್ಲಿ ಹಿಂಗೆ ಅಂತ ಇದ್ದಂಗೆ ಇದು ಸ್ಮ್ಯಾಶ್ ಆಗೋಗ್ತಾ ಇದೆ.
ಹೌದು, ಚೆನ್ನಾಗಿ ಬೆಂದಿದೆ.
ಈಗ ಇದಕ್ಕೆ ಉಪ್ಪು ಮತ್ತು ಹುಣಸೆಹಣ್ಣು ಹಾಕೋಣ ಸ್ವಲ್ಪ. ಇದರಲ್ಲಿ ಕುಕ್ಕರಲ್ಲೆಲ್ಲ ಮೇಲೆ ಎಗ್ರಿ ಎಲ್ಲ ಒಳಗಡೆ ಗಲೀಜಾಗುತ್ತಲ್ಲ, ಆ ಥರ ಏನಾಗಿಲ್ಲ, ಕ್ಲೀನಾಗಿದೆ. ಮತ್ತು ಇವಾಗ ಇದಕ್ಕೆ ಉಪ್ಪು ಹಾಕೋಣ. ನಾನು ಆಗಲೇ ಹೇಳಿದ್ದು ಉಪ್ಪು ಹಾಕಿರಲಿಲ್ಲ ಅಂತ. ಇದು ಸಾಮಾನ್ಯ ಫಸ್ಟೇ ನೀವು ಹಾಕ್ಕೋಬೋದು, ಕೊನೆಯಲ್ಲೂ ಹಾಕ್ಕೋಬೋದು. ಉಪ್ಪು ಮತ್ತು ಹುಣಸೆಹಣ್ಣು ನೀರಿದು
ಇಷ್ಟೇ ಸಾಕಾ?
ಇದಕ್ಕೆ ಇಷ್ಟೇ ಸಾಕು. ಒಗ್ಗರಣೆ ಸಾಮಾನ್ಯ ನಾನು ಮಾಡಲ್ಲ, ಯಾಕೆಂದರೆ ನಮ್ಮದು ಆಯಿಲ್ಲೆಸ್ ಇರೋದ್ರಿಂದ ಆದಷ್ಟು ಆಯಿಲ್ನ ಮಾಡೋಣ ಅಂತ, ಹಾಗೆ ಅವಾಯ್ಡ್ ಮಾಡೋಣ ಅಂತ, ಹಾಗೆ ರುಚಿ ಇರುತ್ತೆ.
ಹ್ಞೂ ಹ್ಞೂ ಅವಾಯ್ಡ್ ಮಾಡೋಣ,
ಒಗ್ಗರಣೆ ಬೇಕಂದರೆ ನೀವು ಮೇಲೆ ಒಗ್ಗರಣೆ ಸಾಸಿವೆ ಜೀರಿಗೆ ಇದು ಹಾಕಿ ಮೇಲೆ ಹಾಕ್ಕೋಬೋದು. ಇದನ್ನು ಇವಾಗ ಒಂದು ಕುದಿ ಕುದಿಸಿದ್ರೆ ಸಾಕು, ಯಾಕೆಂದರೆ ಹುಣಸೆ ಹಣ್ಣು ಸುಮ್ಮನೆ ಸ್ವಲ್ಪ ಕುದಿದ್ರೆ ಸಾಕು.
ಸಾಕಾಗತ್ತೆ ಸಾಕಾಗತ್ತೆ. ಇವಾಗ ಸ್ಟವ್ ಹಚ್ಚಿ ಇಟ್ಟಿದೆ.
ಇವಾಗ ಸ್ಟವ್ ಹಚ್ಚಿ ಇಟ್ಟಿದ್ದೀನಿ.
ಓಕೆ, ಒಂದು ಕುದಿ ಬಂದರೆ ಸಾಕು.
ಒಂದು ಕುದಿ ಬಂದರೆ ಸಾಕು. ನೋಡಿ, ನೀಡಲ್ಲಿ ಇಲ್ಲಿದೆಯಲ್ಲ ಇದು, ಈ ನೀಡಲು 98ಗೆ ಬಂದರೆ ಸಾಕು ಸಾಕು.
ಹಾಂ, ಸಾಕು.
ಅಷ್ಟು ಬೆಂದರೆ ಹುಣಸೆ ಹಣ್ಣು ನೀರು ಬೆಂದೋಗುತ್ತೆ.
ಓಕೆ,
ನೋಡಿ, ನೀಡಲು ಇಲ್ಲಿದ್ದ ನೀಡಲ್ಲಿ ಈಗಾಗಲೇ ಇಲ್ಲಿ ಮೂವ್ ಆಗ್ತಾ ಇದೆ. ಅಂದರೆ ಪ್ರೆಷರ್ ಇವಾಗ ನೋಡಿ ಕುದೀತಾ ಇದೆ, ಕುದಿಯಕ್ಕೆ ಸ್ಟಾರ್ಟ್ ಆಗಿದೆ.
ಹಾಂ, ರೈಟ್.
ನಾವಾಗಲೇ ಹೇಳ್ತೀವಲ್ಲ, ಕ್ಯಾರೆಟ್ ವಿಂಡೋ ಬಂದಾಗ ಕುಕಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ.
ಹ್ಞೂ,
ನೋಡಿ, ಕ್ಯಾರೆಟ್ ವಿಂಡೋ ಬರ್ತಾ ಇದ್ದಂಗೆ ಕುಕಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಬೇಕಾದರೆ ನೋಡಿ ನೀವು ಓಪನ್ ಮಾಡಿ ಇದು
ಸ್ವಲ್ಪ ತಿರುಗಿಸ್ಕೊಟ್ರೆ ಆಯಿತು.
ಮಾಡ್ಕೋಬೋದು, ತಿರುಗಿಸ್ಕೋಬೋದು. ಅಗತ್ಯ ಇಲ್ಲ, ನಿಮಗೆ ಬೇಕಂದರೆ ಮಾಡ್ಕೋಬೋದು.
ಓಕೆ,
ನೋಡಿ, 98ಗೆ ಬಂತಲ್ಲ, ಈ ಟೆಂಪ್ರೇಚರಲ್ಲಿ ಕುದಿ ಬಂದರೆ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಸಾಕು. ನಾವು ಈ ಬಿಸಿನಲ್ಲೇ ಇನ್ನು ಸ್ವಲ್ಪ ಕುದಿಯುತ್ತೆ, ಆಫ್ ಮಾಡೋಣ. ನೋಡಿ, ಮುಚ್ಚಳ ತೆಗೆದ ತಕ್ಷಣ ಕೂಲ್ ಆಗುತ್ತಲ್ಲ, ಟೆಂಪ್ರೇಚರ್ ನೋಡಿ ಮತ್ತೆ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು. ಹ್ಞೂ, ರೈಟ್.
ಸ್ಟವ್ ಆಫ್ ಮಾಡ್ತೀನಿ, ಸಾಕು. ಆ ಬಿಸಿನಲ್ಲೇ ಒಂದು 2 ನಿಮಿಷ ಸಾರು. ಈಗ ಮುದ್ದೆ ಮತ್ತು ಸಾರು ಎರಡೂ ರೆಡಿಯಾಗಿದೆ.
ಓಕೆ, ರೆಡಿಯಾಗಿದೆ ಸಾಂಬಾರು.
ರಾಗಿ ಮುದ್ದೆ ಸಾಂಬಾರು.
AMC cookware ಇಂದ ಮಾಡಿರುವಂಥ ರಾಗಿ ಮುದ್ದೆ ಆ್ಯಂಡ್ ಪಪ್ಪು ಸಾಂಬಾರು ರೆಡಿ. ಟೇಸ್ಟ್ ನೋಡೋದೊಂದೇ ಬಾಕಿ. ಮುದ್ದೆ ಮತ್ತು ಸಾಂಬಾರು ರೆಡಿಯಾಗಿದೆ. ಸೊ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಫಸ್ಟ್ ಮುದ್ದೆ, ಬೇಕಂದರೆ ತುಪ್ಪನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮುದ್ದೆನ ಮುರ್ಕೊಂಡು ಸಾಂಬಾರಲ್ಲಿ ಡಿಪ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ. ವಿತೌಟ್ ಒಗ್ಗರಣೆ, ಅಂದರೆ ಒಗ್ಗರಣೆ ಹಾಕ್ತೇನೆ, ಎಣ್ಣೆನೇ ಇಲ್ಲದೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಸಕ್ಕತ್ತಾಗಿದೆ. Thank you.